ನಾವಿವತ್ತು ಶ್ರೀ ಸೂರ್ಯನಾರಾಯಣ ದೇವಸ್ಥಾನ ನಾರಾವಿ ಇಲ್ಲಿದ್ದೇವೆ. ಈ ದೇವಸ್ಥಾನದ ವಿಶೇಷತೆ ಹೇಳಬೇಕಂದ್ರೆ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಬಹಳ ಕೆಲವಷ್ಟೇ ಸೂರ್ಯದೇವರಿಗೆ ಮೀಸಲಿಡುವಂತಹ ದೇವಸ್ಥಾನಗಳಿವೆ. ಅದರಲ್ಲಿ ಬಹಳ ಹಳೆಯದಾದ ದೇವಸ್ಥಾನವೇ ಈ ಸೂರ್ಯನಾರಾಯಣ ದೇವಸ್ಥಾನ ನಾರಾವಿ. ಇಲ್ಲಿಗೆ ಬಂದಿರುವ ವಿಶೇಷ ಏನಂದ್ರೆ, ಇವತ್ತಿಲ್ಲಿ ಸಂಕ್ರಮಣ ನಡೀತಾ ಇದೆ. ಇದು ಸಿಂಹ ಸಂಕ್ರಮಣ. ಸೊ ಸಿಂಹ ಸಂಕ್ರಮಣ ಆದರೂ ಇಲ್ಲಿರುವಂತಹ ಭಕ್ತಾದಿಗಳ ಸಂಖ್ಯೆ ಅದರ ಬಗ್ಗೆ ಹೇಳಲೇಬೇಕು. ಒಂದು ಜಾತ್ರಾ ಮಹೋತ್ಸವಕ್ಕೂ ಇಷ್ಟು ಮಂದಿ ಸೇರ್ತಾರೋ ಇಲ್ವೋ, ಇಲ್ಲಿ ಅಷ್ಟೊಂದು ಮಂದಿ ಸೇರಿದ್ದಾರೆ. ಇದರ ವಿಶೇಷತೆ ಏನು ಅಂತ ನಾವೇ ಬಂದು ಇಲ್ಲಿ ತಿಳ್ಕೊಳ್ಳುವ ಬನ್ನಿ. ಶ್ರೀ ಸೂರ್ಯನಾರಾಯಣ ದೇವಸ್ಥಾನದ ಪ್ರಧಾನ ಅರ್ಚಕರಾದಂತಹ ಶ್ರೀ ಕೃಷ್ಣ ತಂತ್ರಿಯವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡುವ ಮತ್ತು ಈ ದೇವಸ್ಥಾನದ ಹಿನ್ನೆಲೆಯನ್ನು ತಿಳ್ಕೊಳ್ಳುವ.
ಸೂರ್ಯನಾರಾಯಣ ದೇವಸ್ಥಾನ ನಾರಾವಿ. ಇಲ್ಲಿ ಇವತ್ತು ವಿಶೇಷವಾದಂತಹ ಪರ್ವಕಾಲ, ಸಿಂಹ ಸಂಕ್ರಮಣ ಎನ್ನುವಂತಹ ಪರ್ವಕಾಲ ಅಂತ ಹೇಳಿದರೆ ಇಲ್ಲಿ ನಾರಾವಿಯಲ್ಲಿ ವಿಶೇಷ ಅಂತ. ಅನಾದಿ ಕಾಲದಿಂದಲೂ ನಾರಾವಿಯಲ್ಲಿ ಸಿಂಹ ಸಂಕ್ರಮಣ ಎನ್ನುವಂಥದ್ದು ಪ್ರಸಿದ್ಧಿಯನ್ನು ಪಡೆದಂಥ ಒಂದು ಸಂಕ್ರಮಣ ಕಾಲ. ಎಲ್ಲ ಸಂಕ್ರಮಣವೂ ಇಲ್ಲಿ ವಿಶೇಷವೇ. ಅಂದರೆ ಸೂರ್ಯನ ಸಂಚಾರ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗುವುದಕ್ಕೆ ಸಂಕ್ರಮಣ ಅಂತ ಹೇಳಿದರು. ಇವತ್ತಿನವರೆಗೆ ಸೂರ್ಯದೇವರ ಸಂಚಾರ ಕರ್ಕಾಟಕ ರಾಶಿಯಲ್ಲಿತ್ತು. ಇವತ್ತಿನಿಂದ ನಾಳೆಯಿಂದ ಸಿಂಹ ರಾಶಿಯಲ್ಲಿ ಸೂರ್ಯದೇವರ ಸಂಚಾರ. ಸಿಂಹ ಸಂಕ್ರಮಣವೇ ಈ ಕ್ಷೇತ್ರದಲ್ಲಿ ವಿಶೇಷ ಯಾಕೆ ಅಂತ ಹೇಳಿದರೆ, ಸಿಂಹ ರಾಶಿಯ ಅಧಿಪತಿಯೇ ಸೂರ್ಯ ಆದದ್ರಿಂದ, ರವಿ ಆದದ್ರಿಂದ ಇಲ್ಲಿ ಸಿಂಹ ಸಂಕ್ರಮಣ ವಿಶೇಷವಾದಂತಹ ಒಂದು ಪರ್ವಕಾಲ ಅಂತ. ಸಾಧಾರಣ ಒಂದು 800 ವರ್ಷಕ್ಕೂ ಮೇಲ್ಪಟ್ಟು ಇತಿಹಾಸ ಇರುವಂತಹ ನಾರಾವಿಯ ಈ ಪುಣ್ಯಕ್ಷೇತ್ರ. ಅದೆಷ್ಟೋ ದೂರ ದೂರ ಊರುಗಳಿಂದ ಅನೇಕ ಭಕ್ತಾದಿಗಳು ಬಂದು ದೇವರಿಗೆ ಸೇವೆ ಕೊಡುವ ಮೂಲಕವಾಗಿ, ದೇವರನ್ನು ಆರಾಧನೆ ಮಾಡುವ ಮೂಲಕವಾಗಿ ಅದೆಷ್ಟೋ ಜನರು ತನ್ನ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಕೊಂಡು ಒಳ್ಳೆ ರೀತಿಯಾದಂತಹ ಜೀವನವನ್ನು ಈಗಲೂ ನಡೆಸ್ತಾ ಇದ್ದಾರೆ. ಇದು ಮೊದಲಿಂದಲೂ ಬಂದಂಥ ಒಂದು ಪದ್ಧತಿಯಿಂದ. ಯಾಕೆಂತೇಳಿದರೆ ಸೂರ್ಯನಾರಾಯಣ ದೇವಸ್ಥಾನ ಎನ್ನುವಂಥದ್ದೇ ಬಹಳ ವಿರಳವಾದಂಥ ಕ್ಷೇತ್ರಗಳು ಅಂತ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುರಾತನವಾದಂಥ ಸೂರ್ಯನಾರಾಯಣ ದೇವಸ್ಥಾನ ಎರಡೇ ಇರುವುದು. ಒಂದು ನಮ್ಮ ನಾರಾವಿ ಕ್ಷೇತ್ರ ಮತ್ತು mangalore ಹತ್ತಿರ ಇರುವಂತಹ ಈ ಮರೋಳಿ ಕ್ಷೇತ್ರ. ಇನ್ನು ಕೋನಾರ್ಕಲ್ಲಿ ಒಂದು ಸೂರ್ಯನಾರಾಯಣ ದೇವಸ್ಥಾನ ಉಂಟು. ಅಲ್ಲಿ ಯಾವುದೇ ಆರಾಧನೆ ಇಲ್ಲದೇ ಇರುವಂಥ ಒಂದು ಸ್ಥಿತಿಗೆ ಬಂದು ತಲುಪಿದೆ. ಆದರೆ ನಮ್ಮ ಈ ಮರೋಳಿ ಮತ್ತು ಈ ನಾರಾವಿ ಕ್ಷೇತ್ರದಲ್ಲಿ ನಿರಂತರವಾಗಿ ಆ ಸೂರ್ಯನಾರಾಯಣ ದೇವರ ಆರಾಧನೆ ನಿರಂತರವಾಗಿ ನಡೀತಾ ಬರ್ತಾ ಇದೆ. 800 ವರ್ಷಗಳ ಹಿಂದೆ ಇಲ್ಲಿ ನಾರಾವಿಯಲ್ಲಿ ಇರುವಂಥ ಒಂದು ರಾವೇರಗುತ್ತು ಎನ್ನುವಂಥ ಒಂದು ಮನೆತನ ಉಂಟು. ಅಲ್ಲಿ ರಮಾದೇವಿ ಎನ್ನುವಂಥ ಒಂದು ಸ್ತ್ರೀ ನಿತ್ಯ ಸೂರ್ಯನವನ್ನು ಉಪಾಸನೆ ಮಾಡುವಂಥ ಒಂದು ಸ್ತ್ರೀ. ಅವರು ಏನು ಅಂತ ಹೇಳಿದರೆ, ಸೂರ್ಯನ ದರ್ಶನ ಆಗದೆ, ಅಂದರೆ ಸೂರ್ಯೋದಯ ಆಗಿ ಭೂಮಂಡಲದಲ್ಲಿ ಸೂರ್ಯ ದರ್ಶನವಾಗದೆ ಯಾವುದೇ ಆಹಾರವನ್ನು ಸ್ವೀಕಾರ ಮಾಡ್ತಿರಲಿಲ್ಲ, ಅಥವಾ ನೀರನ್ನು ಕೂಡ ಕುಡಿತಿರಲಿಲ್ಲ ಅಂತ. ಆ ಸಂದರ್ಭದಲ್ಲಿ ಮಳೆಗಾಲದ ಹೊತ್ತಲ್ಲಿ ಕೆಲವಾರು ಸಂದರ್ಭಗಳಲ್ಲಿ ಸೂರ್ಯ ಉದಯ ಆದರೂ ಕೂಡ ಮೋಡ ಕವಿದ ವಾತಾವರಣ ಇರುವಾಗ ಸೂರ್ಯನನ್ನು ಕಾಣುವುದಕ್ಕೆ ಅಸಾಧ್ಯ. ಹಾಗೆ ಒಂದು ಕಾಲಘಟ್ಟದಲ್ಲಿ ಒಂದು ವಾರಗಳ ಕಾಲ ಸೂರ್ಯ ಉದಯ ಆದರೂ ಕೂಡ ಸೂರ್ಯ ಗೋಚರ ಇಲ್ಲದೆ ಇರುವಂಥ ಹೊತ್ತಲ್ಲಿ ಆ ರಮಾದೇವಿ ಎನ್ನುವಂಥ ಸ್ತ್ರೀ ಯಾವುದೇ ಅನ್ನ ಆಹಾರವನ್ನು ಸ್ವೀಕಾರ ಮಾಡದೇ ಇರುವಂಥ ಸಂದರ್ಭದಲ್ಲಿ ಸ್ವತಃ ಸೂರ್ಯದೇವರೇ ಪ್ರತ್ಯಕ್ಷರಾಗಿ, ಅಂದರೆ ಕನಸಲ್ಲಿ ಪ್ರತ್ಯಕ್ಷರಾಗಿ ಆ ರಮಾದೇವಿಗೆ ಕನಸಲ್ಲಿ ಹೇಳಿದಂಥ ವಿಚಾರ. ಇಂತಹ ಸ್ಥಳದಲ್ಲಿ ಒಂದು ಸೂರ್ಯದೇವರ ಮೂರ್ತಿ ಇದೆ. ಆ ಮೂರ್ತಿಯನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ನಿರಂತರವಾಗಿ ನೀನು ಆರಾಧನೆ ಮಾಡಿಕೊಂಡು ಬಾ, ಬಿಂಬ ಮಧ್ಯೆಯಲ್ಲಿ ನನ್ನನ್ನು ನೀನು ಕಾಣು, ನನ್ನನ್ನು ನೋಡು, ಆರಾಧನೆ ಮಾಡು ಅಂತ ಒಂದು ಅನುಗ್ರಹವನ್ನು ಮಾಡಿದ ನಂತರ ಆ ಸ್ತ್ರೀಯು ಮರುದಿನವೇ ಆ ಸೂರ್ಯದೇವರು ಕನಸಲ್ಲಿ ಬಂದು ಯಾವ ಜಾಗವನ್ನು ತೋರಿಸಿದ್ರ ಆ ಜಾಗಕ್ಕೆ ಹೋಗಿ ಆ ಬಿಂಬವನ್ನು ತಂದು ಇಲ್ಲಿ ನಾರಾವಿಯಲ್ಲಿ ಪ್ರತಿಷ್ಠಾಪನೆ ಮಾಡಿ ನಿರಂತರವಾಗಿ ಆರಾಧನೆ ಮಾಡ್ತಾ ಬಂದರು ಅಂತ.
ಒಂದು ಸಂದರ್ಭದಲ್ಲಿ ಇಲ್ಲಿ ಅರ್ಚಕರಿಗೆ ಸೂರ್ಯದೇವರ ಆವೇಶ ಆಗ್ತಾ ಇರುವಂಥ ಹೊತ್ತಲ್ಲಿ ಊರಿನವರೆಲ್ಲ ಸೇರಿ ಅರ್ಚಕರನ್ನು ಕೇಳ್ತಾರಂತೆ. ಅಂದರೆ ಆ ಅರ್ಚಕರಿಗೆ ಸೂರ್ಯದೇವರು ಆವಾಹನಾಗಿ ಈ ದರ್ಶನ ಅಂತ ನಾವು ಯಾವುದು ಹೇಳ್ತೇವೋ ಅದು ಆವಾಹನ ಆಗಿತ್ತು. ಅಂತಹ ಸಂದರ್ಭದಲ್ಲಿ ಯಾರು ಅಂತ, ನೀನು ಯಾರು ಅಂತ ಕೇಳುವಾಗ ನಾ ರವಿ ಅಂತ ಆ ಅರ್ಚಕರು ಹೇಳಿದ್ರು. ಅಂದರೆ ಅರ್ಚಕರ ಒಳಗಿರುವಂಥ ಶಕ್ತಿ. ನಾ ರವಿ ಅಂತ ಹೇಳಿದ್ರೆ, ರವಿ ಅಂತ ಹೇಳಿದ್ರೆ ಸೂರ್ಯ, ನಾನು ರವಿ ಅಂತ. ಮತ್ತು ಅದು ಈ ಊರಿಗೆ ಒಂದು ಹೆಸರು ಬರೋದಕ್ಕೆ ಕಾರಣ ಆಯಿತು ನಾರಾವಿ ಅಂತ. ಅಂತಹ ವಿಶೇಷವಾದಂಥ ಒಂದು ನಾರಾವಿ ಎನ್ನುವಂಥ ಒಂದು ಆ ನಾಮಧೇಯವನ್ನು ಪಡ್ಕೊಂಡಂಥ ನಮ್ಮ ಈ ಊರಿನಲ್ಲಿ ಆ ಸೂರ್ಯನಾರಾಯಣ ದೇವರು ನಿತ್ಯ ನಿರಂತರವಾಗಿ ನೆಲೆಯೂರುವ ಮೂಲಕವಾಗಿ ಅದೆಷ್ಟೋ ಭಕ್ತಾದಿಗಳಿಗೆ ಅನುಗ್ರಹವನ್ನು ಮಾಡಿಕೊಂಡು, ಅದರಲ್ಲೂ ವಿಶೇಷವಾಗಿ ಸಂತತಿ ಫಲ ಮತ್ತು ದೃಷ್ಟಿಗೆ ಸಂಬಂಧಪಟ್ಟಂಥ ದೋಷಗಳು ಅಂತ. ಅಂದರೆ ಸಣ್ಣ ಪ್ರಾಯದಲ್ಲಿ ಹುಟ್ಟುವಾಗಲೇ ಕೆಲವರಿಗೆ ದೃಷ್ಟಿ ಕಾಣುವುದಿಲ್ಲ ಅಂಥವರಿಗೆಲ್ಲ ಹುಟ್ಟಿ ಆದಮೇಲೆ ಪ್ರಾಯ ಪ್ರಬುದ್ಧರಾಗಿ ಅಥವಾ ಹುಟ್ಟಿ ಆದಮೇಲೆ ಏನಾದರೂ ಒಂದು ತೊಂದರೆಗಳಿಂದ ದೃಷ್ಟಿಗೆ ಏನಾದರೂ ಒಂದು ದೋಷ ಬಂದರೆ ಅಂತಹ ಸಂದರ್ಭದಲ್ಲಿ ಇಲ್ಲಿ ಒಂದು ದೇವರ ಹತ್ರ ಪ್ರಾರ್ಥನೆ ಮಾಡುವ ಮೂಲಕವಾಗಿ, ದೇವರಿಗೆ ಹರಕೆ ಕೊಡುವ ಮೂಲಕವಾಗಿ ದೇವರನ್ನು ನಾವು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡ್ರೆ ಆ ದೃಷ್ಟಿದೋಷ ಪರಿಹಾರ ಆಗ್ತದೆ. ಇನ್ನು ವಿವಾಹವಾಗಿ 5-10 ವರ್ಷಗಳಾದರೂ ಕೂಡ ಕೆಲವರಿಗೆ ಸಂತತಿ ಇಲ್ಲದೇ ಇರುವಂತಹ ಸಂದರ್ಭ, ಅದು ಕೂಡ ಈ ಕ್ಷೇತ್ರಕ್ಕೆ ಬಂದು ದೇವರಿಗೆ ಹರಕೆ ಕಟ್ಟಿಕೊಂಡ್ರೆ ಆ ಸಂತತಿ ಫಲ ಪ್ರಾಪ್ತಿ ಆಗ್ತದೆ ಅಂತ. ಇಲ್ಲಿ ವಿಶೇಷವಾದಂಥ ಸೇವೆಗಳು ನಿತ್ಯ ನಿತ್ಯ ಆಗುವಂಥ ಸೇವೆ ಹೂವಿನ ಪೂಜೆ, ಕಾರ್ತಿ ಪೂಜೆ, ಹಣ್ಣುಕಾಯಿ, ಮಂಗಳಾರತಿ ಇತ್ಯಾದಿಗಳು ಮತ್ತು ಆದಿತ್ಯ ಹೃದಯ ಪಾರಾಯಣ, ಪವಮಾನ ಕಲಶಾಭಿಷೇಕ, ಕ್ಷೀರಪಾಯಸ ನೈವೇದ್ಯ ಇತ್ಯಾದಿಗಳು ನಿರಂತರವಾಗಿ ಇಲ್ಲಿ ನಡೀತಾ ಬರ್ತಾ ಇದೆ. ಇನ್ನು ವಿಶೇಷವಾದಂಥ ಸೇವೆ ಅಂತ ಏನಾದರೂ ಹರಕೆ ಹೊತ್ತುಕೊಂಡ್ರೆ ಶ್ರೀ ರಂಗಪೂಜೆ ಎನ್ನುವಂಥ ಒಂದು ವಿಶೇಷವಾದಂಥ ಈ ಕ್ಷೇತ್ರದಲ್ಲಿ ನಡೆಯುವಂಥ ಸೇವೆ ರಂಗಪೂಜೆ, ಇನ್ನಿತರ ಬೇರೆ ಬೇರೆ ಸೇವೆಗಳು, ತುಲಾಭಾರ ಸೇವೆ ಇತ್ಯಾದಿಗಳೆಲ್ಲ ಸೇವೆಗಳು ಕೂಡ ದೇವಸ್ಥಾನದಲ್ಲಿ ನಡೀತಾ ಇದೆ. ಮತ್ತು ಈ ಕ್ಷೇತ್ರ ವಿಶೇಷವಾಗಿ ನಭೋಮಂಡಲದಲ್ಲಿ ನಮಗೆ ನಿತ್ಯ ಕಾಣುವಂಥ ದೇವರು ಅಂತ, ಪ್ರತ್ಯಕ್ಷ ದೇವರು ಅಂತ ಹೇಳಿದ್ರೆ ಕಲಿಯುಗದಲ್ಲಿ ಯಾವುದೇ ದೇವರು ಪ್ರತ್ಯಕ್ಷವಾಗಿ ನಮಗೆ ಕಾಣುವಂಥ ಯುಗ ಇದಲ್ಲ. ಆದರೆ ಉದಯ ಅಸ್ತಮಾನ ಪರ್ಯಂತರವಾಗಿ ನಮಗೆ ಆ ನಭೋಮಂಡಲದ ಆಕಾಶದಲ್ಲಿ ಕಾಣುವಂಥ ದೇವರು ಸೂರ್ಯದೇವರು. ಅದಕ್ಕೆ ಜಗತಃ ದಿವ್ಯ ಚಕ್ಷುಹು ಅಂತ, ಇಡೀ ಜಗತ್ತಿಗೆ ಕಣ್ಣಿನ ಸ್ವರೂಪದಲ್ಲಿರುವಂಥ ದೇವರು. ಪ್ರಪಂಚದಲ್ಲಿ ಎಲ್ಲ ಆಗುಹೋಗುಗಳು ನಿರಂತರವಾಗಿ ನೋಡ್ತಾ ಇರುವವರು ಯಾರು ಅಂತ ಹೇಳಿದರೆ ಸೂರ್ಯದೇವರು ಅಂತ. ಮತ್ತು ಆರೋಗ್ಯಕ್ಕೆ ಅಧಿಪತಿ ಕೂಡ ಹೌದು. ಸಕಲ ಚರಾಚರ ಜೀವರಾಶಿಗಳಿಗೆ ನಿತ್ಯ ನಿರಂತರವಾಗಿ ಆರೋಗ್ಯವನ್ನು ಕೊಡುವಂಥ ದೇವರು ಕೂಡ ಸೂರ್ಯನಾರಾಯಣ ದೇವರು ಅಂತ. ಮನುಷ್ಯನ ಶರೀರದಲ್ಲಿರುವಂಥ 72,000 ನರನಾಡಿಗಳು ಚೈತನ್ಯಭರಿತವಾಗಿ ಕೆಲಸ ಮಾಡಬೇಕು ಅಂತ ಹೇಳಿದರೆ ಸೂರ್ಯನ ಕಿರಣ ನಮ್ಮ ಮೈ ಮೇಲೆ ಬೀಳ್ತಾ ಇರಬೇಕಂತೆ. ಈಗಿನ ಕಾಲದಲ್ಲಿ ನಮ್ಮ ಮೈ ಮೇಲೆ ಯಾವಾಗ ಸೂರ್ಯನ ಕಿರಣ ಬೀಳುವುದು ಕಡಿಮೆ ಆಗ್ತಾ ಹೋದ್ವೋ ಆ ಸಂದರ್ಭದಲ್ಲಿ, ಈ ಸಂದರ್ಭದಲ್ಲಿ ನಮಗೆ ಬೇರೆ ಬೇರೆ ರೀತಿಯಾದಂಥ ರೋಗ ರುಜಿನಗಳು ಬರುವುದಕ್ಕೆ ಪ್ರಾರಂಭ ಆಯಿತು. ಮುಂದಿನ ಕಾಲದಲ್ಲೆಲ್ಲ ಬಿಸಿಲಿನಲ್ಲಿ ಇದ್ದುಕೊಂಡು ಎಲ್ಲರೂ ಕೆಲಸ ಮಾಡ್ತಾ ಇದ್ರು. ಅವರಿಗೆ ಯಾವುದೇ ಒಂದು ಗುಣ ಆಗದೇ ಇರುವಂಥ ರೋಗಗಳು ಬರುವಂಥದ್ದು ಕಡಿಮೆ. ಸಾಮಾನ್ಯವಾಗಿ ಬರುವಂಥ ರೋಗಗಳು ಎಲ್ರಿಗೂ ಬರ್ತದೆ, ಆದರೆ ಗುಣ ಆಗದೇ ಇರುವಂಥ ರೋಗಗಳು ಮೊದಲಿನ ಕಾಲದವರಿಗಿಲ್ಲ. ಹಾಗೆ ಈಗ ಹಾಗಲ್ಲ, ಯಾವುದೇ ರೋಗಗಳು ನಮಗೆ ಬಂದರೂ ಕೂಡ ಗುಣವೇ ಆಗದೇ ಇರುವಂಥ ರೋಗಗಳು ಬರುವುದು, ಅಥವಾ ಸಣ್ಣ ರೋಗ ಬಂದರೂ ಕೂಡ ಗುಣ ಆಗದೆ ಇರ್ತದೆ. ಕಾರಣ ಏನು ಅಂತ ಹೇಳಿದರೆ, ಸೂರ್ಯದೇವರ ಕಿರಣಕ್ಕೆ ಅಷ್ಟು ಶಕ್ತಿ ಉಂಟು ಅಂತ. ನಾವು ಒಂದು ಸಣ್ಣ ಸಸ್ಯವನ್ನು ನೆಟ್ಟರೆ ಅದಕ್ಕೆ ಒಂದು ವಾರ ಬಿಸಿಲು ಬೀಳದೆ ಹೋದರೆ ಸಸ್ಯ ಸಾಯ್ತಾ ಹೋಗ್ತದೆ, ಬಾಡ್ತಾ ಹೋಗ್ತದೆ, ಕೊನೆಗೆ ಸತ್ತು ಹೋಗ್ತದೆ. ಆದ್ದರಿಂದ ಅಂತಹ ಆರೋಗ್ಯಕ್ಕೆ ಅಧಿಪತಿಯಾದಂತಹ ಸೂರ್ಯನಾರಾಯಣ ದೇವರನ್ನು ನಿರಂತರವಾಗಿ ನಾವು ಆರಾಧನೆ ಮಾಡ್ಕೊಂಡು ಬಂದರೆ ಮುಖ್ಯವಾಗಿ ನಮಗೆ ಆರೋಗ್ಯ ಪ್ರಾಪ್ತಿ ಆಗ್ತದೆ. ಅದರ ಒಟ್ಟಿಗೆ ಇನ್ನಿತರಾದಿ ಸಂತತಿ ಪ್ರತಿಕೂಲತೆಗಳು ಪರಿಹಾರ ಆಗಿ ಸಂತತಿ ಪ್ರಾಪ್ತಿ, ದೃಷ್ಟಿದೋಷಕ್ಕೆ ಇರುವಂತಹ ದೋಷಗಳು ಪರಿಹಾರ ಆಗುವುದು, ಹಾಗೂ ಆರೋಗ್ಯ ಪ್ರಧಾನವಾಗಿರುವಂಥದ್ದೇ ಆರೋಗ್ಯ. ಆದ್ದರಿಂದ ಅಂತಹ ಸೂರ್ಯನಾರಾಯಣ ದೇವರು ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾದಂಥ ಒಂದು ಸನ್ನಿಧಾನ ಅಂತ. ವರ್ಷಂಪ್ರತಿ ಕೂಡ ಕುಂಭಮಾಸದ ಪೌರ್ಣಮಿ ದಿವಸದಿಂದ 7 ದಿನಗಳ ಕಾಲ ಪರ್ಯಂತರವಾಗಿ ಕ್ಷೇತ್ರದಲ್ಲಿ ಜಾತ್ರಾ ಮಹೋತ್ಸವ, ಧ್ವಜಾರೋಹಣ ಪರ್ಯಂತ, ಧ್ವಜಾರೋಹಣದಿಂದ ಮೊದಲುಗೊಂಡು ಧ್ವಜ ಅವರೋಹಣ ಪರ್ಯಂತರವಾಗಿ 7 ದಿವಸಗಳ ಕಾಲ ಆ ಕ್ಷೇತ್ರದ ಉತ್ಸವಾದಿಗಳು ನಡೀತಾ ಇರ್ತದೆ. ಮತ್ತು ಮೀನ ಸಂಕ್ರಮಣ ಅಂತ, ಮೀನ ಸಂಕ್ರಮಣ ಕಾಲದಲ್ಲಿ ಉದಯಾತ್ ಮರುದಿವಸ ಉದಯದವರೆಗೆ ಏಕಾಹೋರಾತ್ರಿ ಭಜನೋತ್ಸವಾದಿಗಳು, ಇನ್ನಿತರ ಪ್ರತಿ ತಿಂಗಳು ಬರುವಂತಹ ಸಂಕ್ರಮಣ ಕಾಲದಲ್ಲಿ ಕೂಡ ಅದೆಷ್ಟೋ ಭಕ್ತಾದಿಗಳು ಒಂದು ದೇವತಾ ಅನುಗ್ರಹವನ್ನು ಪಡ್ಕೊಂಡು ಅನ್ನದಾನಕ್ಕೂ ಕೂಡ 700ರಿಂದ 800 ಮಂದಿ ಅನ್ನದಾನ ನಿತ್ಯ ಸಂಕ್ರಮಣಕ್ಕೆ ಇಲ್ಲಿ ನಡೀತಾ ಇರ್ತದೆ. ಇವತ್ತಿನ ಈ ಸಿಂಹ ಸಂಕ್ರಮಣದ ದಿವಸದಂದು ಬೆಳಗಿನಿಂದ ಸಾಯಂಕಾಲದವರೆಗೆ ಸಾಮಾನ್ಯ ಒಂದು 12,000ರಿಂದ 15,000 ಜನಗಳು ಇಲ್ಲಿ ಒಂದು ದೇವತಾ ಅನುಗ್ರಹವನ್ನು ಪಡ್ಕೊಳ್ತಾರೆ. ಮಧ್ಯಾಹ್ನ ಒಂದು 4ರಿಂದ 5,000 ಜನ ಮಧ್ಯಾಹ್ನದ ಹೊತ್ತಲ್ಲಿ ದೇವರ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಿಕೊಳ್ತಾರೆ. ನಿರಂತರವಾಗಿ ಕ್ಷೇತ್ರದಲ್ಲಿ ಇದು ನಡ್ಕೊಂಡು ಬಂದಂತಹ ಪದ್ಧತಿ. ಅದೇ ರೀತಿಯಲ್ಲಿ ಇನ್ನು ಬರುವಂತಹ ಫೆಬ್ರವರಿ ಕೊನೆಯಲ್ಲಿ ಪ್ರಾರಂಭ ಆಗಿ ಮಾರ್ಚ್ ತಿಂಗಳ 2026 ಮಾರ್ಚ್ ತಿಂಗಳ 9, 10ನೇ ತಾರೀಕಿನವರೆಗೆ ಈ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವ, ಅಂದರೆ ದೇವರ ಪುನರ್ನಿರ್ಮಾಣ, ದೇವಸ್ಥಾನವನ್ನು ಪುನರ್ ನಿರ್ಮಾಣ, ಶಿಲಾಮಯ ನಿರ್ಮಾಣ ಮಾಡಿ 12 ವರ್ಷಗಳಾದಂಥ ಒಂದು ಸುಸಂದರ್ಭ ಅಂತ ಅದರ ಉದ್ದೇಶದಲ್ಲಿ ದೇವರಿಗೆ ಬ್ರಹ್ಮಕಲಶೋತ್ಸವ ಕೂಡ ನಡೆಯಲಿಕ್ಕೆ ಇದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಈ ಕ್ಷೇತ್ರದಲ್ಲಿ ನಾರಾವಿಯ ಕ್ಷೇತ್ರಕ್ಕೆ ಬಂದು ದೇವರನ್ನು ಭಕ್ತಿಯಿಂದ ಆರಾಧನೆ ಮಾಡಿದರೆ ಆರೋಗ್ಯ, ಸಂತತಿ ವೃದ್ಧಿ, ದೃಷ್ಟಿದೋಷದ ಪರಿಹಾರಾದಿಗಳು, ಇನ್ನಿತರ ಯಾವುದೇ ಒಂದು ದುರಿತ ದೋಷಗಳು ಇದ್ದರೂ ಕೂಡ ದೇವರನ್ನು ನಾವು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಆರಾಧನೆ ಮಾಡಿಕೊಂಡು ಬಂದರೆ ಸೂರ್ಯನಾರಾಯಣ ದೇವರು ನಿರಂತರವಾಗಿ ಎಲ್ಲರನ್ನು ಅನುಗ್ರಹಿಸ್ತಾರೆ. ಇದು ನಾರಾವಿ ಕ್ಷೇತ್ರದ ವಿಶೇಷವಾದಂಥ ಒಂದು ಪ್ರತೀತಿ.
ನಮ್ಮ ದೇವಸ್ಥಾನದ ಆಡಳಿತ ಮೊಕ್ತೇಸರರಾದಂತಹ ರವೀಂದ್ರ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವರ ಹತ್ರ ಕೇಳುವ, ಈ ದೇವಸ್ಥಾನದ ಇನ್ನು ನಡೆಯಲಿರುವಂತಹ ಯೋಜನೆಗಳ ಬಗ್ಗೆ ಎಲ್ಲ ಅವರ ಹತ್ರ ಕೇಳುವ, ಬನ್ನಿ.
ನನ್ನ ಹೆಸರು ರವೀಂದ್ರ ಪೂಜಾರಿ. ನಾನು ಶ್ರೀ ಸೂರ್ಯನಾರಾಯಣ ದೇವಸ್ಥಾನದ ಆಡಳಿತ ಮೊಕ್ತೇಸರನಾಗಿದ್ದೇನೆ.
ಸುಮಾರು ಒಂದು 800 ವರ್ಷದ ಹಿನ್ನೆಲೆ ನಮ್ಮ ದೇವಸ್ಥಾನದಲ್ಲಿದೆ. ನಾವು ಸಿಂಹ ಸಂಕ್ರಮಣದ ದಿವಸ ಇಲ್ಲಿ ಭಕ್ತರು ಸುಮಾರು ಒಂದು 15-20 ಸಾವಿರ ಜನ ಪ್ರತಿ ವರ್ಷ ಕೂಡ ಬರ್ತಾಯಿದ್ದಾರೆ. ನಾವು ಪ್ರತಿ ಸಂಕ್ರಮಣದ ದಿವಸ ಅನ್ನದಾನದ ಸೇವೆ ಕೂಡ ದೇವಸ್ಥಾನದ ವತಿಯಿಂದ ಊರವರ ಸಹಕಾರದಿಂದ ನಾವು ಮಾಡ್ತಿದ್ದೇವೆ. ಹಾಗೆಯೇ ಇವತ್ತು ಸುಮಾರು 5-6 ಸಾವಿರ ಜನರಿಗೆ ಅನ್ನದಾನದ ಸೇವೆ ಕೂಡ ಮಾಡಿದ್ದೇವೆ. ಈಗ ಅನ್ನದಾನ ಆಗ್ತಾ ಉಂಟು. ಹಾಗೆಯೇ ಇವತ್ತಿನ ಸಿಂಹ ಸಂಕ್ರಮಣ ಅಂದರೆ ಇದು ನಮ್ಮ ದೇವಸ್ಥಾನದಲ್ಲಿ ವಿಶೇಷವಾದ ಇದೊಂದು ಸಂಕ್ರಮಣ. ಇಲ್ಲಿ ಭಕ್ತರು ತುಂಬ ಜನ ಬರ್ತಾ ಇರ್ತಾರೆ. ಬೆಳಗಿಂದ ಈ ತನಕನೇ ಒಂದು 10-15 ಸಾವಿರ ಜನ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಹಾಗೆಯೇ ಈ ಸಮಯದಲ್ಲಿ ಊಟಕ್ಕೆ ಮಾತ್ರ ನಿಲ್ತಾರೆ, ಇಲ್ಲದಿದ್ದರೆ ದೇವರ ಆಶೀರ್ವಾದ ಪಡ್ಕೊಂಡು ಅವರು ಹೋಗ್ತಾರೆ.
ಇನ್ನು ಈ ದೇವಸ್ಥಾನದಲ್ಲಿ ಇನ್ನು ಆಗಬೇಕಾಗಿರೋ ಯೋಜನೆಗಳ ಬಗ್ಗೆ ಹೇಳಿ.
ಇಲ್ಲಿ ಆಗುವಂಥ ಕೆಲಸ ತುಂಬ ಉಂಟು, ತುಂಬ ಕೆಲಸ ಕೂಡ ಆಗಿದೆ. ಆದರೆ ಈಗ ನಮ್ಮ ಅಲ್ಲಿ ಒಂದು ಹಾಲಿನ ಕೆಲಸ ಆಗ್ತಾ ಉಂಟು. ಸುಮಾರು 1-1.5 ಕೋಟಿ ಇದು ಕಾಮಗಾರಿ ಆಗ್ತಾ ಉಂಟು. ಹಾಗೆಯೇ ಈ ಬಾರಿ ನಮ್ಮ ದೇವಸ್ಥಾನದಲ್ಲಿ ಒಂದು 15 ವರ್ಷ ಆಯಿತು ಬ್ರಹ್ಮಕಲಶ ಆಗದೆ. ಆದರೆ ಈ ಸರಿ ಒಂದು ಬ್ರಹ್ಮಕಲಶ ಮಾಡಬೇಕಂತ ನಾವು ಸಮಿತಿಯವರು ಎಲ್ಲ ನಿರ್ಧರಿಸಿದ್ದೇವೆ. ಖಂಡಿತವಾಗಿ ಕೂಡ ಮಾಡ್ತೇವೆ. ಬ್ರಹ್ಮಕಲಶ ಮಾಡೋದಾದರೆ ನಮಗೆ ಊರಿನವರು ಖಂಡಿತವಾಗಿ ಬೇಕಾದಷ್ಟು ಸಹಕಾರವನ್ನು ಕೊಡ್ತಾರೆ. ಮುಂದೆ ಕೂಡ ನಾವು ದೇವಸ್ಥಾನ ಕಟ್ಟುವಾಗ ಕೂಡ ನಾನು ಮೊಕ್ತೇಸರಾಗಿದ್ದೆ. ಅದರ ನಂತರ ಈ ಸಾರಿ ನಾನು ಆಡಳಿತ ಮೊಕ್ತೇಸರನಾದೆ. ಇದು ಇಲ್ಲಿನ ದೇವರ ಒಂದು ಖಂಡಿತವಾಗಿ ತುಂಬ ಆಶೀರ್ವಾದ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಮೊದಲು ಕೂಡ ಮೊಕ್ತೇಸರಾಗಿರುವಾಗ ಇಲ್ಲಿ ಎಲ್ಲ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ನನಗೆ. ದೇವಸ್ಥಾನದ ಒಳಗೆ ಹೊರಗೆ ಕೊಡಿಮರ ಹಿಡಿದು ಒಳಗಿನ ಎಲ್ಲ ಮರದ ವ್ಯವಸ್ಥೆ ಎಲ್ಲ ನನಗೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಚುತ್ತವಾಗಿ ಚಂದವಾಗಿ ನಾನು ಮಾಡಿಕೊಟ್ಟಿದ್ದೇನೆ.
ಈಗ ಈ ದೇವಸ್ಥಾನದಲ್ಲಿ ಯಾವಾಗೆಲ್ಲ ವಿಶೇಷ ಪೂಜೆ ನಡೀತಾ ಇರುತ್ತೆ, ಯಾವಾಗೆಲ್ಲ ಅಂದರೆ ಪ್ರತಿ ಸಂಕ್ರಮಣಕ್ಕೆ ಮಾತ್ರವಾ ಅಥವಾ ಬೇರೆ ಬೇರೆ ಈ ಹಬ್ಬಗಳಿಗೆ ಆ ರೀತಿ ಎಲ್ಲ ಉಂಟಾ?
ಅಲ್ಲ, ಕೆಲವರ ಹರಕೆ ಅಂತ ಉಂಟು. ಹರಕೆ ಅವರು ಹೇಳಿದರೆ ನಾವು ಅದು ಮಾಡ್ತಾ ಇರ್ತೇವೆ. ಹಾಗೆಯೇ ಸಂಕ್ರಮಣ ದಿವಸ ಪ್ರತಿ ಸರಿ ಎಲ್ಲ ಸೇವೆಯನ್ನು ಮಾಡ್ತಿದ್ದೇವೆ.
ಪ್ರತಿ ಸಲ ಸಂಕ್ರಮಣದವಾಗ ಇಷ್ಟೇ ಜನ ಸೇರ್ತಾರ ಅಲ್ಲ ಈ ವರ್ಷ ಮಾತ್ರ ಇಷ್ಟು ಜನ ಸೇರ್ತಾರೆ?
ಇಲ್ಲ, ಪ್ರತಿ ಸಂಕ್ರಮಣದ ದಿವಸ ಇಷ್ಟು ಜನ ಸೇರುವುದಿಲ್ಲ. ಸಿಂಹ ಸಂಕ್ರಮಣ ದಿವಸ ಮಾತ್ರ ಇಷ್ಟು ಜನ ಸೇರುವುದು ವರ್ಷಕ್ಕೊಮ್ಮೆ. ಬೇರೆ ದಿವಸ 1,000, 1,500 ಜನ ಮಾತ್ರ ಸೇರ್ತಾರೆ ಅಷ್ಟೇ.
ಜಾತ್ರೆ ಯಾವಾಗ?
ಜಾತ್ರೆ ಏಪ್ರಿಲ್ ಮೇಯಲ್ಲಿ ನಡೀತದೆ. ಆವಾಗ ಹೀಗೇನೆ ಜನ ಕಂಡಪಟ್ಟೆ ಜನ ಸೇರ್ತಾರೆ. ಒಂದು 7 ದಿವಸದ ಇಲ್ಲಿ ಜಾತ್ರೋತ್ಸವ ನಡೆಯುತ್ತದೆ. ಆಗ ಹೀಗೇನೆ ಜನ ಬರ್ತಿರ್ತಾರೆ.
ಇವಾಗ ಇವತ್ತಿನ ಸಂಕ್ರಮಣದ ಇದರಲ್ಲಿ ಅನ್ನ ಸಂತರ್ಪಣೆ ಅಂದ್ರೆ ಯಾರ ಲೆಕ್ಕದಿಂದ?
ಊರಿನ ಮಹನೀಯರಿದ್ದಾರೆ. ಅವರು ಪ್ರತಿ ಸಂಕ್ರಮಣಕ್ಕೆ ಒಬ್ಬೊಬ್ಬರು ಇಬ್ಬಿಬ್ಬರು ಕೊಡ್ತಾ ಇರ್ತಾರೆ. ಈ ಸಂಕ್ರಮಣಕ್ಕೆ ಒಂದು 6 ಮಂದಿ ಸಹಾಯದಾನವನ್ನು ಮಾಡಿದ್ದಾರೆ.
ಇವಾಗ ನೆಕ್ಸ್ಟ್ ನಮ್ಮ ಏಪ್ರಿಲಲ್ಲಿ ಬ್ರಹ್ಮಕಳಸ ಆಗುದುಂಟೊಂದು ನೀವು ಯೋಜನೆ ಮಾಡಿದ್ದೀರಾ. ಸೊ ಅದರ ಬಗ್ಗೆ ಯಾವ ಯಾವ ರೀತಿ ಎಲ್ಲ ಆಗ್ತಾ ಉಂಟು ಯೋಜನೆ?
ಅಂದರೆ ನಾವು ಇಲ್ಲಿ ಬ್ರಹ್ಮಕಲಶ ಮಾಡಬೇಕಾದ್ರೆ ಈ ದೇವಸ್ಥಾನ ಸುಮಾರು ಒಂದು 5 ಮಾಗನೆಗೆ ಸೇರಿದಂಥ ದೇವಸ್ಥಾನ. ಅಂದರೆ ಇದು ಕಾರ್ಕಳದಲ್ಲಿ ಕೂಡ ಒಂದು 3 ಗ್ರಾಮ ಬರ್ತದೆ, ಮತ್ತು ಇಲ್ಲಿ ನಾರವಿಯಲ್ಲಿ ಒಂದು 2 ಗ್ರಾಮ ಬರ್ತದೆ. ಹಾಗೆ ಎಲ್ಲರನ್ನೂ ನಾವು ಮೀಟಿಂಗಿಗೆ ಮೊದಲು ಕರೀತೇವೆ. ಮೊದಲು ಮೀಟಿಂಗಲ್ಲಿ ಕರೆದು ಆ ಮೀಟಿಂಗಲ್ಲಿ ಯಾವ ರೀತಿ ಡಿಸ್ಕಸ್ ಆಗ್ತದೆ ಆ ರೀತಿ ನಾವು ಮಾಡ್ತೇವೆ.
ಶ್ರೀ ಸೂರ್ಯನಾರಾಯಣ ದೇವಸ್ಥಾನ ಇದರ ಭಜನಾ ಮಂಡಳಿ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರ ಜೊತೆ ಮಾತಾಡುವ.
ನಾನು ನಾರಾಯಣ್ ಪೂಜಾರಿ ಅಂತ, ಶ್ರೀ ಸೂರ್ಯನಾರಾಯಣ ಭಜನಾ ಮಂಡಳಿ ಅಧ್ಯಕ್ಷರು. ಸುಮಾರು ಒಂದು ವರ್ಷದಿಂದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಇವಾಗ ಈ ಭಜನಾ ತಂಡ ಅನ್ನೋದು ಯಾವಾಗ ಪ್ರಾರಂಭ ಆಗಿರ್ಬೋದು ನಿಮ್ಮ ಪ್ರಕಾರ?
ಭಜನೆ ಮಂಡಳಿ ಆರಂಭವಾಗಿ ಸುಮಾರು 50 ವರ್ಷ ಹತ್ತಿರ ಹತ್ತಿರ ಬರ್ತಾ ಆಯಿತು. ಈಗ ಅನೇಕ ಭಜನೆ ಮಂಡಳಿಯ ಸದಸ್ಯರಾಗಿ ಇದರ ಕಾರ್ಯಕರ್ತರಾಗಿ ದುಡಿದಿದ್ದಾರೆ. ಹಾಗಾಗಿ ದೇವಸ್ಥಾನ ಮತ್ತು ಭಜನೆ ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ದೇವಸ್ಥಾನದ ಭಜನೆ ಮಂಡಳಿಗೆ ಒಂದು ಹತ್ತಿರದ ಸಂಬಂಧ. ಹಾಗಾಗಿ ಮುಂಚೆ ಇಲ್ಲಿ ಜಾತ್ರೆ ಎಲ್ಲ ಆಗ್ತಾ ಇರಲಿಲ್ಲ. ಹಿರಿಯರು ಹೇಳಿದಾಗೆ ಇಲ್ಲಿ ಭಜನೆಯೇ ದೇವರಿಗೆ ಅತಿ ಮುಖ್ಯವಾದ ಒಂದು ಸೇವೆ ಅಂತೆ. ಹಾಗಾಗಿ ಇಲ್ಲಿ ಜಾತ್ರಾ ಟೈಮಿನಲ್ಲಿ ಹೆಚ್ಚಿನವರು ಇಲ್ಲಿ ಭಜನೆಗೆ ಪ್ರೋತ್ಸಾಹ ಕೊಡ್ತಾ ಇದ್ದರು ಊರಿನವರು. ಹಾಗಾಗಿ ಇಲ್ಲಿ ಊರಿನವರು ಸುಮಾರು ಈದು, ನೊರಳುಬೆಟ್ಟು, ಹೊಸ್ಮಾರು, ನಾರವಿ, ಮರೋಡಿ, ಕುತ್ಲೂರು, ಹಾಗಾಗಿ ಅನೇಕ ಗ್ರಾಮದವರೆಲ್ಲ ಸೇರಿ ಭಜನೆಗೆ ಮಂಡಳಿಗೆ ಹಾಗೂ ಭಜನಾ ಸೇವೆಗಾಗಿ ಅನೇಕ ಜನ ದುಡಿತಾ ಇದ್ದಾರೆ.
ಈಗ ಇರುವ ಭಜನಾ ತಂಡದಲ್ಲಿ ಎಷ್ಟು ಮಂದಿ, ಅಂದರೆ ಚಿಕ್ಕ ಮಕ್ಕಳು ಇದ್ದಾರಾ ಅಥವಾ ದೊಡ್ಡವರು ಮಾತ್ರನಾ? ಒಂದೆಷ್ಟು ಅಂದಾಜು ಎಷ್ಟು ಮಂದಿ ಇರ್ಬೋದು?
ಹೌದು ಮೇಡಮ್, ಈಗ ಇದರಲ್ಲಿ ಸುಮಾರು ಭಜನಾ ಟೀಮ್ ಅಂತ ಉಂಟು, ಭಜನಾ ಮಂಡಳಿ ಅಂತ ಉಂಟು. ನಾವು ಬೇರೆ ಬೇರೆ ಕಡೆ ಎಲ್ಲ ಭಜನೆಗೆ ಹೋಗ್ತಾ ಇದ್ದೇವೆ. ಬೇರೆ ಬೇರೆ ಕಡೆ ನಮ್ಮ ಉಡುಪಿ, mangalore ಹೀಗೆ ಬೇರೆ ಬೇರೆ ಕಡೆಗೆ ಕರೀತಾರೆ. ಹಾಗಾಗಿ ಹೆಚ್ಚಿನ ಕಡೆ ನಾವು ಭಜನಾ ಮಂಡಳಿ ಕರ್ಕೊಂಡು ಹೋಗ್ತಾ ಇದ್ದೇವೆ. ಅಲ್ಲಿ ಎಲ್ಲ ನಾವು ಸೇವೆ ಕೊಡ್ತಾ ಇದ್ದೇವೆ. ಅದರೊಟ್ಟಿಗೆ ಈಗ ಪ್ರಸಾದ್ ಡಾಕ್ಟರ್ ಹಾಗೂ ಅವರ ಟೀಮ್ ಇಲ್ಲಿ ನಮ್ಮ ಭಜನಾ ಒಂದು ತರಬೇತಿ ಅಂತ ಕೊಡ್ತಾ ಇದ್ದಾರೆ. ಪ್ರತಿ ಶನಿವಾರ ಭಜನೆ ತರಬೇತಿ ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಕಾರ್ಕಳದಿಂದ ಯೋಗೇಶ್ ಕಿಣಿ ಅಂತ ಭಜನೆ ಕಲಿಸಲಿಕ್ಕೆ ಅಂತ ಬರ್ತಾ ಇದ್ದಾರೆ. ಅದೆಲ್ಲ ಪ್ರಸಾದ್ ಡಾಕ್ಟರ್ ಇದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅವರ ಸಹಕಾರದಿಂದ ಭಜನಾ ಟೀಮು ಒಳ್ಳೆಯದಾಗಿ ನಡೀತಾ ಉಂಟು. ಸುಮಾರು ಒಂದು 20-30 ಜನ ಪ್ರತಿ ಶನಿವಾರ ಭಜನೆಗೆ ಕಲೀಲಿಕ್ಕೆ ಅಂತ ಬರ್ತಾ ಇದ್ದಾರೆ. ಮಕ್ಕಳೆಲ್ಲ, ಮಕ್ಕಳಿದ್ದಾರೆ, ದೊಡ್ಡವರಿದ್ದಾರೆ.
ಇವಾಗ ಭಜನೆ ತಂಡ ಅಂದ ತಕ್ಷಣ ನಮಗೆ ಮೊದಲೆಲ್ಲ ಬರೀ ಭಜನೆ ಮಾತ್ರ ಇದು ಮಾಡ್ತಾ ಇದ್ವಿ ನಾವು. ಇವಾಗ ಅದರ ಜೊತೆ ಕುಣಿತ ಭಜನೆ ಆ ರೀತಿ ಉಂಟು. ಸೊ ಇಲ್ಲಿ ಯಾವ ರೀತಿ ಅದು ಇದೆಯಾ?
ಹೌದು ಮೇಡಮ್, ಕುಣಿತ ಭಜನೆ ಕೂಡ ಉಂಟು. ಇಲ್ಲಿ ಭಜನಾ ಟೀಮ್ ಅಂತ ಉಂಟು, ಭಜನಾ ಮಂಡಳಿ. ಕುಣಿತ ಭಜನೆ ಅದರಲ್ಲಿ ಮಹಿಳೆಯರಿದ್ದಾರೆ. ಡಾಕ್ಟರ್ ಪ್ರಸಾದ್ ಮತ್ತು ಅವರ ವಿನೋದ್ ಮತ್ತು ಯಶೋದಕ್ಕ, ಹಾಗೆ ಅನೇಕ ಅದರಲ್ಲಿ ಭಜನಾ ಕುಣಿತದಲ್ಲಿ ಇದ್ದಾರೆ. ಹಾಗಾಗಿ ಅವರು ಕೂಡ ಜಾತ್ರೆ ಟೈಮಲ್ಲೆಲ್ಲ ಭಜನಾ ಕುಣಿತ ಕಾರ್ಯಕ್ರಮ ಇಲ್ಲೇ ಮಾಡ್ತಿದ್ದಾರೆ.
ಈಗ ಬೇರೆ ಕಡೆ ನಿಮ್ಮದು ಅಂದರೆ ಭಜನಾ ಸೇವೆ ಯಾವ ರೀತಿ, ನೀವಾಗಿ ಒಂದು ಹೋಗಿ ಇದು ಮಾಡೋದಾ ಅಥವಾ ಬೇರೆ ಯಾರ್ದಾದ್ರು ಅಂದರೆ ಯಾವ ರೀತಿ ನಿಮ್ಮ ಸೇವೆ ಅಂತ ಭಜನೆ?
ಭಜನಾ ಮಂಡಳಿಯನ್ನು ಕರೀತಾರೆ ಬೇರೆ ಬೇರೆ ಜಾತ್ರಾ ಟೈಮಲ್ಲಿ ಭಜನಾ ಟೀಮನ್ನು ಕರೀತಾರೆ. ಹಾಗೆ ಅಲ್ಲಿ 1 ಗಂಟೆ 2 ಗಂಟೆ ನಮಗೆ ಅವಕಾಶ ಕೊಡ್ತಾರೆ ಭಜನೆ ಹಾಡಲಿಕ್ಕೆ. ಹಾಗಾಗಿ ಆ ಬೇರೆ ಬೇರೆ ದೇವಸ್ಥಾನದಲ್ಲಿ ನಾವು ಹೋಗೋದು. ಭಜನಾ ಈಗ ಚೌತಿ ಆಚರಣೆ ಇರ್ಬೋದು, ಅಷ್ಟಮಿ ಆಚರಣೆ ಇರ್ಬೋದು, ಬೇರೆ ಬೇರೆ ಜಾತ್ರಾ ಟೈಮಲ್ಲಿ ನಾವು ನಮ್ಮ ಭಜನಾ ಮಂಡಳಿಯನ್ನು ಕರ್ಕೊಂಡು ಹೋಗ್ತಾ ಇದ್ದೇವೆ.
ಇವಾಗ ಕೆಲವು ಕಡೆ ಇರ್ತದೆ ಭಜನೆಗೆ ಒಂದು ಹರಕೆ ಮುಖಾಂತರ ಕೆಲವರು ಭಜನೆ ಮಾಡಿಸುವವರು ಇರ್ತಾರೆ. ಸೊ ಹಾಗಾಗಿ ನಿಮಗೆ ಆ ರೀತಿ ಒಂದು ಕರೆದದ್ದು ಇದೆಯಾ ತುಂಬ?
ಹರಕೆ ಭಜನೆ ಅಂತ ಇಲ್ಲ, ಆಲ್ರೆಡಿ ನಮ್ಮ ಈ ಜಾತ್ರೆ ಟೈಮಲ್ಲಿ ಮಾತ್ರ ನಾವು ಮಾಡೋದು ಭಜನೆ.
ನೆಕ್ಸ್ಟ್ ಬ್ರಹ್ಮಕಳಸ ಆಗುವ ಒಂದು ಯೋಜನೆಯಲ್ಲಿ ಇದೆ ಏಪ್ರಿಲ್ ಅಷ್ಟೊತ್ತಿಗೆ. ಸೊ ಅದರ ಪ್ರಯುಕ್ತವಾಗಿ ಒಂದು ಭಜನೆ ಅಂದರೆ ಅತಿ ದೊಡ್ಡ ಮಟ್ಟಿಗೆ ಏನಾದರೂ ಮಾಡುವಂಥ ಏನಾದರೂ ಇದಿದೆ, ಪ್ಲ್ಯಾನ್ಸ್ ಏನಾದರೂ ಮಾಡಿದ್ದೀರಾ ಭಜನೆ ಮುಖಾಂತರ?
ಖಂಡಿತ ಮೇಡಮ್, ಇಲ್ಲಿ ಕೆಲವ್ರದ್ದು ಲೋಪದೋಷ ಉಂಟು. ಇಲ್ಲಿ ಹೆಚ್ಚಿನವರು ಹೇಳ್ತಾರೆ ಬ್ರಹ್ಮಕಲಶ ಆಗಲಿಲ್ಲ ಆಗಲಿಲ್ಲ ಅಂತ. ಹಾಗಾಗಿ ಈ ಸರಿ ನಮ್ಮ ಅಧ್ಯಕ್ಷರು ರವೀಂದ್ರ ಪೂಜಾರಿ ಅವರು ಬಹಳ ಒಂದು ಉತ್ಸಾಹದಿಂದ ಬ್ರಹ್ಮಕಲಶ ಹಾಗೂ ಒಂದು ಸಮುದಾಯ ಕೂಡ ಹಾಲು ಕೂಡ ಆಗಲಿಲ್ಲ, ಅದು ಕೂಡ ಸಮುದಾಯ ಹಾಲು ಕೂಡ ಹಾಕಲಿಕ್ಕೆ ಈಗ ತಯಾರು ಮಾಡ್ತಾ ಇದ್ದಾರೆ. ಹಾಗಾಗಿ ಅದರ ಒಂದು ಕೆಲಸ ಬಹಳ ಫಾಸ್ಟಾಗಿ ಆಗ್ತಾ ಉಂಟು.
ಶ್ರೀ ಸೂರ್ಯನಾರಾಯಣ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಮುಕ್ತೇಸರರಾಗಿರುವಂತಹ ಶ್ರೀಮತಿ ಯಶೋಧ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಇಂದಿನ ಒಂದು ಕಾರ್ಯಕ್ರಮದ ಒಂದು ಸಂಕ್ರಮಣದಂದು ಆಗ್ತಿರುವಂತಹ ಪೂಜೆ ವಿಶೇಷತೆಯ ಬಗ್ಗೆ ಅವರ ಜೊತೆ ಕೇಳೋಣ.
ಸಿಂಹ ಸಂಕ್ರಮಣ ಇಲ್ಲಿ ಬಹಳ ತುಂಬ ವಿಶೇಷತೆಯಿಂದ ಮಾಡ್ತಾ ಇದ್ದಾರೆ. ತುಂಬ ಭಕ್ತಾದಿಗಳು, ಒಂದು 10-15 ಸಾವಿರ ಭಕ್ತಾದಿಗಳು ಇಲ್ಲಿ ಕೆಲಸ ಮಾಡ್ತಾ, ಭಕ್ತಾದಿಗಳು ಇಲ್ಲಿ ಬರ್ತಾ ಇದ್ದಾರೆ. ಮತ್ತು ನೆಕ್ಸ್ಟ್ ನಮಗೆ ಇಲ್ಲಿ ಬ್ರಹ್ಮಕಲಶೋತ್ಸವ ಆಗಲಿಕ್ಕೆ ಇಲ್ಲಿ ಹೆಚ್ಚಿನ ಭಕ್ತರಲ್ಲಿ ಅವರಿಗೆ ಒಂದು ಸಹಕಾರ ಕೊಡಬೇಕು. ಈ ಸಂಕ್ರಮಣ ತುಂಬ ವಿಶೇಷತೆ. ಸಿಂಹ ಸಂಕ್ರಮಣ ಎಲ್ಲ ರೋಗ, ನಮ್ಮ ದೇಹಕ್ಕೆ ಬರುವ ರೋಗ ರುಜಿನಗಳು ಎಲ್ಲ ದೇವರು ಅದನ್ನು ಪರಿಹಾರ ಮಾಡ್ತಾರೆ. ಮತ್ತು ಇಲ್ಲಿ ನಮ್ಮ ಸಿಂಹ ಸಂಕ್ರಮಣ ದಿನದಂದು ಅವತ್ತು 15,000 ಜಾಸ್ತಿ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಪುರಸ್ಕಾರ ಮಾಡಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ನಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಕಲರ್ಸ್ ಕನ್ನಡದಲ್ಲಿ ಮಿಂಚ್ತಿರುವಂತಹ ನಾರಾವಿಯ ಕೃಷ್ಣಪ್ರಿಯ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಅವರು ಸಹ ಇವತ್ತು ಪಾಲ್ಗೊಂಡಿದ್ದಾರೆ. ಸೊ ಅವ್ರ ಜೊತೆ ಬನ್ನಿ ಕೇಳುವ ಇವತ್ತಿನ ವಿಶೇಷತೆ ಏನಾಯಿತು, ಯಾವ ರೀತಿ ನಡೀತಾ ಇದೆ ಇವತ್ತಿನ ಕಾರ್ಯಕ್ರಮ ಅಂತ.
ನನ್ನ ಹೆಸರು ಕೃಷ್ಣಪ್ರಿಯ. ಇದು ಸೂರ್ಯನಾರಾಯಣ ಭಜನಾ ಮಂಡಳಿಯ ಸದಸ್ಯೆಯಾಗಿ ನನಗೆ ತುಂಬ ಹೆಮ್ಮೆ ಇದೆ. ಯಾಕಂತ ಹೇಳಿದರೆ 50 ವರ್ಷದಿಂದ ನಡೆಸ್ಕೊಂಡು ಬಂದಿದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮಕ್ಕಾಗಿರ್ಬೋದು, ಜಾತ್ರೆ ಟೈಮಲ್ಲಾಗಿರ್ಬೋದು, ನವರಾತ್ರಿಗೆ ಈ ಸೂರ್ಯನಾರಾಯಣ ಭಜನಾ ಮಂಡಳಿಯವರು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಭಜನೆಯನ್ನು ಏರ್ಪಡಿಸ್ತಾರೆ. ಎಲ್ಲೆಲ್ಲಿಂದ ಎಲ್ಲ ಭಜನಾ ಮಂಡಳಿಗಳು ಇಲ್ಲಿ ಬಂದು 1 ಗಂಟೆ 2 ಗಂಟೆ ಕಾರ್ಯಕ್ರಮವನ್ನು ಕೊಡ್ತದೆ. ಸೊ ಪ್ರತಿಯೊಬ್ಬರಿಗೂ ಅಪರ್ಚುನಿಟೀಸ್ ಕೊಡ್ತಾರೆ ಅಂತ ಹೇಳುವುದೇ ಒಂದು ಖುಷಿ. ಸೊ ಪ್ರತಿ ಬುಧವಾರ, ಪ್ರತಿ ಆದಿತ್ಯವಾರ ಈ ದೇವಸ್ಥಾನದಲ್ಲಿ ಭಜನೆ ಕ್ಲಾಸ್ ಕೂಡ ನಡೀತದೆ. ಸೊ ಇದೊಂದು ಹೆಮ್ಮೆ ನಮಗೆ, ನಮ್ಮೂರಲ್ಲಿ ಮಿಸ್ಸೇ ಮಾಡದೆ ಇದೆಲ್ಲ ಒಂದು ಕಾರ್ಯಕ್ರಮ ಎಲ್ಲ ನಡೆಸಿಕೊಡ್ತಾರೆ ಅಂತ. ಆ್ಯಂಡ್ ನಾನು ಹುಟ್ಟಿ ಬೆಳೆದದ್ದು ನಾರಾವಿಯಲ್ಲೇ. ಸೊ ನಾರಾವಿಯ ಸುತ್ತಮುತ್ತಲಲ್ಲೇ ನನ್ನ ಸ್ಕೂಲಿಂಗ್ ಆಗಿರ್ಬೋದು, ಕಾಲೇಜೆಲ್ಲ ನಡೆದಿರುವಂಥದ್ದು. ಸೊ ನನಗೆ ಹೆಮ್ಮೆ ಇದೆ ನನ್ನ ಊರು ಅಂತ. ಸೊ ಇಲ್ಲಿ ಬಂದಿರುವ ಭಕ್ತಾಭಿಮಾನಿಗಳಿಗೆ ದೇವರ ಅನುಗ್ರಹ ಸಿಗಲಿ ಅಂತ ಕೇಳಿಕೊಳ್ತೇನೆ. Thank you so much.